ನಮಸ್ಕಾರ, ಈ ಯಲ್ಲಾಪುರ ಡಿಜಿಟಲ್ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ವೈವಿಧ್ಯಮಯ ಸುದ್ದಿಗಳನ್ನು ನಿರಂತರವಾಗಿ ವೀಕ್ಷಿಸಲು ಈ ಯಲ್ಲಾಪುರ ಡಿಜಿಟಲ್ ನ್ಯೂಸ್ ಯೂಟ್ಯೂಬ್ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಸುದ್ದಿ, ಜಾಹೀರಾತು, ಪ್ರಕಟಣೆ ಹಾಗೂ ಪ್ರಚಾರಕ್ಕಾಗಿ ನಮ್ಮನ್ನು ಸಂಪರ್ಕಿಸಿ. ಯಲ್ಲಾಪುರ ತಾಲೂಕಿನ ವಜ್ರಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಈರಾಪುರಕ್ಕೆ ಮಂಜೂರಿಯಾದ B S N L ಟವರನ್ನು ಈ ಹಿಂದೆ ನಿಗದಿಪಡಿಸಿದ್ದ ಸ್ಥಳದಲ್ಲಿಯೇ ನಿರ್ಮಿಸಬೇಕು ಎಂದು ಆಗ್ರಹಿಸಿ ಈರಾಪುರದ ಗ್ರಾಮಸ್ಥರು ಯಲ್ಲಾಪುರ B S N L ಅಧಿಕಾರಿಗಳಿಗೆ ಸೋಮವಾರ ಮನವಿ ನೀಡಿ ಆಗ್ರಹಿಸಿದರು.
ಮತ್ತೆ ಅವ್ರು ಏನು ಮಾಡಿದ್ರು ಕೇಳಿದ್ರೆ, ನಮ್ಗೆ ಯಾರಿಗೂ ಊರವ್ರಿಗೆ ಯಾರಿಗೂ ತಿಳಿಸದಿದ್ದೆ ಅಲ್ಲಿಂದ ಸ್ಪ- ಅಲ್ಲೇ ಪಕ್ಕದಲ್ಲೇ ಫಾರೆಸ್ಟ್ ಇದ್ರೂ ಸಹ ನಮ್ಗೆ ಯಾರಿಗೂ ಗೊತ್ತಾಗದಂತೆ ಅಲ್ಲಿಂದ ಮೂರು ಕಿಲೋಮೀಟರ್ ಹೊರಗಡೆ ಹಾಕ್ತಾ ಇದ್ದಾರೆ ಈಗ. ಅದರ ಸಲುವಾಗಿ ನಾವೆಲ್ಲರೂ ಕೂಡಿ ಈಗ ಒಂದು ಮನವಿಯನ್ನು ಕೊಡ್ಲಿಕ್ಕೆ ಬಂದಿದ್ದೇವೆ. ನಮಗೆ ಅದೇ ಸ್ಪಾಟಲ್ಲಿ ಆಗಬೇಕು, ಅಲ್ಲೇ ಫಾರೆಸ್ಟ್ ಲ್ಯಾಂಡ್ ಇದೆ, ಹೀಗಾಗಿ ಅಲ್ಲೇ ನಮಗೆ ಆಗಬೇಕು ಅಂತ ಆಗ್ರಹವನ್ನು ನಾವು ಬಿ ಎಸ್ ಎನ್ ಅವರಿಗೆ ಮಾಡ್ತಾ ಇದ್ದೇವೆ.
ಈರಾಪುರದಲ್ಲಿ
ಈರಾಪುರದಲ್ಲಿ
ಈ ಮಾಡಿರುವಂತ ಸ್ಥಳದಲ್ಲಿ ಮಾಡಿರೋ ಯಾರಿಗೂ ಕೂಡ ಅದು ಅನುಕೂಲ ಇಲ್ಲದಿರುವಂತ ಸ್ಥಳದಲ್ಲಿ ಅವರು ಲ್ಯಾಂಡ್ ಅನ್ನು
ಅಲ್ಲಿ ಮಾಡಿದ್ರೆ ಯಾರಿಗೂ ಅನುಕೂಲ ಆಗುದಿಲ್ಲ.
ಗುರುತು ಗುರುತಿಸಿದ್ದಾರೆ.
ಮಾಡಿದ್ದಾರೆ, ಗುರುತಿಸಿದ್ದು. ಹಾಗಾಗಿ ನಾವು ಏನು ಮುಂಚೆ ತೋರಿಸಿದ್ರು ಅದೇ ಲ್ಯಾಂಡಲ್ಲಿ ಈಗ ಫಾರೆಸ್ಟ್ ಇರೋದ್ರಿಂದ ಅಲ್ಲಿ ಮಾಡ್ಕೊಡ್ಬೇಕು ಅಂತ ಹೇಳಿ ನಾವು ಎಲ್ಲ ಊರ ನಾಗರಿಕರು ಎಲ್ಲರೂ ಬಂದು ನಾವು ಇಲ್ಲಿ ಮನವಿಯನ್ನ ಸಲ್ಲಿಸ್ತಾ ಇದ್ದೇವೆ.
ಊರಿನ ಹೊರಗೆ ನಾಲ್ಕು ಕಿಲೋಮೀಟರ್ ಹೊರಗೆ ಆ ಜಾಗವನ್ನು ಅವರು ಗುರುತಿಸಿದ್ದಾರೆ. ಆ ಜಾಗವನ್ನು ಬದಲಾವಣೆ ಮಾಡಿ ಮೂರು ಊರು ಮಧ್ಯದಲ್ಲಿ ಅದನ್ನ ಟವರನ್ನು ಹಾಕಿದ್ರೆ ಇಡೀ ಊರಿಗೂ ಕವರ್ ಆಗ್ತದೆ. ಆ ಕಾರಣಕ್ಕಾಗಿ ನಾವೆಲ್ಲ ಇವತ್ತು ಮನವರಿಕೆ ಮಾಡಿ ಹೋಗುವವರು ಬಂದ್ವಿ.
ಈ ಸಂದರ್ಭದಲ್ಲಿ ಗ್ರಾಮಸ್ಥರಾದ ರಮೇಶ್ ಭಾಗವತ್, ತಿಮ್ಮಣ್ಣ ಗಾಂವ್ಕರ್, ಪ್ರಸನ್ನ ಹೆಗಡೆ, ಶ್ರೀಕಾಂತ್ ಹೆಬ್ಬಾರ್, ಪ್ರಭಾಕರ್ ಭಟ್, ನಾಗರಾಜ್ ಹೆಗಡೆ, ಸಂತೋಷ್ ಶೆಟ್ಟಿ, ಮಂಜುನಾಥ್ ಗಾಂವ್ಕರ್, ಗಜಾನನ್ ಭಟ್ ಸೇರಿದಂತೆ ಇಪ್ಪತ್ತಕ್ಕೂ ಹೆಚ್ಚು ಗ್ರಾಮಸ್ಥರು ಇದ್ದರು. ಎಲ್ಲ ಬಗೆಯ ಕೃಷಿ ಯಂತ್ರೋಪಕರಣಗಳ ಮಾರಾಟ ಮತ್ತು ಸೇವೆಗಾಗಿ ಇಂದೇ ಸಂಪರ್ಕಿಸಿ. ರವೀಶ್ ಆಗ್ರೋ ಸೆಂಟರ್, ದೈಲ್ಮನೆ ಬಿಲ್ಡಿಂಗ್, ಕೆಬಿ ರಸ್ತೆ, ಯಲ್ಲಾಪುರ. ಸ್ಪರ್ಧಾತ್ಮಕ ದರ, ವಿಶ್ವಾಸಾರ್ಹ ಸೇವೆ.